ಇನ್ನು ಪಾಕ್ ಪರ ಘೋಷಣೆ ಕೂಗಿದಂತಹ ಮೂವರ ಬಂಧನವಾಗ್ತಾ ಇದ್ದಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ಜನಾಕ್ರೋಶಕ್ಕೆ ಮಣಿದು ಸರ್ಕಾರ ಈಗ ಮೂವರನ್ನ ಬಂಧಿಸಿದೆ. ಜನರಲ್ಲಿ ಆಕ್ರೋಶ ಇತ್ತು, ಆ ಆಕ್ರೋಶಕ್ಕೆ ಸರ್ಕಾರ ಮಣಿದು ಮೂವರನ್ನ ಬಂಧನ ಮಾಡುವಂತಹ ಕೆಲಸ ಮಾಡಿದೆ. ಖಾಸಗಿ ವರದಿ ಬಂದ ಬೆನ್ನಲ್ಲೇ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ನಾವು ಕೂಡ ಖಾಸಗಿ ವರದಿ ಬಿಡುಗಡೆ ಮಾಡಿದ್ವಿ. ಸರ್ಕಾರ ಇನ್ನೂ F S L ವರದಿ ಬಹಿರಂಗ ಮಾಡದೆ ಅದನ್ನ ಮುಚ್ಚಿಡುವಂತಹ ಕೆಲಸ ಮಾಡ್ತಿದೆ. ಯಾರನ್ನೂ ರಕ್ಷಿಸ್ತಾ ಇಲ್ಲ ಅನ್ನೋದಾದ್ರೆ ವರದಿ ಬಹಿರಂಗ ಮಾಡೋದಕ್ಕೆ ಬ ಹಿಂಜರಿಕೆ ಯಾಕೆ? ನಾಸಿರ್ ಹುಸೇನ್ ಅವರನ್ನು ಕೇಸ್ನಲ್ಲಿ ಶಾಮೀಲ್ ಮಾಡಬೇಕು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ವರದಿ ವರದಿಯನ್ನ ನಾವು ಕೂಡ ಹೊರಹಾಕಿದ್ವಿ. ಯಾವಾಗ ನಾವು ಖಾಸಗಿ ವರದಿಯನ್ನ ಬಹಿರಂಗಪಡಿಸಿದ್ವಿ, ಆಗ ಇದರ ಬೆನ್ನಲ್ಲೇ ಆರೋಪಿಗಳನ್ನ ಬಂಧಿಸುವಂತಹ ಕೆಲಸವನ್ನ ಸರ್ಕಾರ ಮಾಡ್ತು. ಸರ್ಕಾರ ಈವರೆಗೂ ಕೂಡ F S L ವರದಿ, ವಿಧಿವಿಜ್ಞಾನ ವರದಿಯ ಬಹಿರಂಗ ಮಾಡದೆ ಅದನ್ನ ಮುಚ್ಚಿಡುವಂತಹ ಕೆಲಸವನ್ನ ಮಾಡಿದೆ. ಯಾರೊಬ್ಬರನ್ನೂ ಕೂಡ ನಾವು ರಕ್ಷಣೆ ಮಾಡ್ತಾ ಇಲ್ಲ ಅಂತ ಸರ್ಕಾರ ಹೇಳೋದಾದ್ರೆ ವರದಿಯನ್ನ ಬಹಿರಂಗ ಮಾಡೋದಕ್ಕೆ ಸರ್ಕಾರಕ್ಕೆ ಯಾಕಪ್ಪ ಹಿಂಜರಿಕೆ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾಸಿರ್ ಹುಸೇನ್ ಅವರನ್ನು ಕೂಡ ಈ ಕೇಸ್ನಲ್ಲಿ ಶಾಮೀಲು ಮಾಡಬೇಕು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.